ಪ್ರದೀಪ್ ಕುಮಾರ್ ಜಿ ಅಂತ ಹೇಳಿ ಇಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯವನ್ನ ನಿರ್ವ- ನಿರ್ವಹಿಸ್ತಾ ಇದ್ದೀನಿ. ಇದೊಂದು ವಿಶೇಷ ವಿನೂತನ ಕಾರ್ಯಕ್ರಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಆರ್ಕೆಸ್ಟ್ರಾ ಅಂದ ತಕ್ಷಣ ಯಾವ ಅಜ್ಜರು ಇದ್ರು ಕೂಡ, ಯಾವ ಹುಡುಗರು ಇದ್ರು ಕೂಡ, ಯಾವ ವೃದ್ಧರು ಇದ್ರು ಕೂಡ ಓಡಿ ಬರ್ತಾರೆ, ಎಲ್ಲಿದ್ರು ಕೂಡ ಓ- ಓಡಿ ಬರ್ತಾರೆ. ಅಂತ ಆರ್ಕೆಸ್ಟ್ರಾಕ್ಕೆ ಅಥವಾ ಸಂಗೀತಕ್ಕೆ ತಲೆ ದೂಗಿದವರು ಇಲ್ಲ, ಮನ ಸೋತವರು ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಪ್ಪ ಅಂತ ಅಂದ್ರೆ ಈ ಆರ್ಕೆಸ್ಟ್ರಾ, ಈ ಸಂಗೀತ ಅಂದ ತಕ್ಷಣ ಆ ಧ್ವನಿವರ್ಧಕಗಳೇ ನಮಗೆ ಆ ಮೈ ಕುಣಿಸುವಂತೆ ಮಾಡುತ್ತೆ, ಹೌದಾ? ಹಾಗಾಗಿ ಆ ಸ ಏನು ಆರ್ಕೆಸ್ಟ್ರಾ ಏನು ಸಿನಿಮಾ ಗೀತೆಗಳನ್ನ, ಈ ನಮ್ಮ ಪಠ್ಯ ಆಧಾರಿತ ಗೀತೆಗಳನ್ನ ಸಂಯೋಜನೆ ಮಾಡಿ ಈ ಒಂದು ಆ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಿ ಸಾಬೀತುಪಡಿಸಿದ್ದಾರೆ ಇವತ್ತು. ನಿಜಕ್ಕೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಹಾಗೇನೆ ನಮ್ಮ ಸರ್ಕಾರಿ ಶಾಲೆ ಹಾಗೂ ಆ, ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆ, ಒಂದು ಹಮ್ಮಿಕೊಂಡು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಟ್ಟಿದ್ದೀವಿ. ಇಂತ ನಮ್ಗೆ ಇನ್ನೂ ಸಮಯ ಬೇಕಿತ್ತು ಅನ್ಸುತ್ತೆ. ಯಾಕಂದ್ರೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಗೀತೆಗಳನ್ನ ಪ್ರಸ್ತುತಪಡಿಸಿ ನಮ್ಮ ಮನಸ್ಸನ್ನ ಆ, ತಲ್ಲಣಗೊಳಿಸಿದ್ದಾರೆ ಅಂತ ಹೇಳ್ತಾ ಹೇಳ್ಬೋದು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಆ ಒಂದು ಕಾರ್ಯಕ್ರಮಕ್ಕೆ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಧನ್ಯವಾದ ಅರ್ಪಿಸುತ್ತಾ, ಆ ಒಂದು ಸಂಸ್ಥೆ ಆ ಇನ್ನಷ್ಟು ಉಜ್ವಲವಾಗಿ ಬೆಳೀಲಿ, ಆ ಭವಿಷ್ಯ ಆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರೋತ್ಸಾಹಿಸಿ ಉತ್ತೇಜನಗೊಳ್ಳಿ ಅಂತ ನಮ್ಮೆಲ್ಲರ ಪರವಾಗಿ ಆಶಿಸ್ತಾ, ಏ, ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಂತ ತಮ್ಗೆಲ್ರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಇತಿಶ್ರೀ.